ಅಂಕಿತಾ ಬಸಪ್ಪ ಕೊನ್ನೂರ್ ಅಂತ. ನನ್ನ ತಂದೆ ಹೆಸರು ಬಸಪ್ಪ ಗುರಪ್ಪ ಕೊನ್ನೂರ್ ಅಂತ, ತಾಯಿ ಗೀತಾ ಕೊನ್ನೂರ್ ಅಂತ. ಮೊದಲನೇದಾಗಿ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನ ತೆಗೆದುಕೊಂಡು ಬಂದಿರುವಂತದ್ದು ತುಂಬಾನೇ ಖುಷಿಯಾದ ಸಂಗತಿ. ಕೇವಲ ನನಗ್ ಮಾತ್ರ ಅಲ್ಲ, ನಮ್ಮ ಇಡೀ ಶಾಲೆಯ ಎಲ್ಲ ಶಿಕ್ಷಕರೊಂದಕ್ಕೂ ಸಹ, ಹಾಗೆ ನನ್ನ ಪಾಲಕರಿಗೂ ಸಹ, ಇಡೀ ಮನೆಯವರಿಗೂ ಸಹ, ಪೂರ್ತಿ ಇಡೀ ಗ್ರಾಮಕ್ಕೂ ಸಹ ತುಂಬಾನೇ ಖುಷಿಕರವಾದಂತಹ ಸಂಗತಿಯಾಗಿದೆ. ಅದೇ ರೀತಿಯಾಗಿ ಈ ಒಂದು ಸಾಧನೆಯನ್ನ ಮಾಡೋದಕ್ಕೆ ನನಗೆ ಪ್ರೇರೇಪಣೆಯನ್ನ ನಮ್ಮ ಪೂರ್ಣ ಶಿಕ್ಷಕರ ಪೂರ್ತಿ ವೃಂದ ನನಗೆ ಯಾವಾಗಲೂ ನನ್ನ ಜೊತೆಯಾಗಿದ್ದು, ನನಗೆ ಯಾವುದೇ ಸಮಸ್ಯೆ ಇದ್ರೂ ಕೂಡ ನನ್ನನ್ನ ಪ್ರತಿ ಕ್ಷಣದಲ್ಲಿ ಮೋಟಿವೇಟೆಡ್ ಆಗಿರೋ ತರ ನೋಡ್ಕೊಂಡು ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸಿ ನಾನು ಈ ಮಟ್ಟಕ್ಕೆ ಬರೋ ಹಾಗೆ ಅವರೇ ಕಾರಣೀಭೂತರಂತ ಹೇಳ್ಬೋದು. ನನ್ನ ಪಾಲಕರು ಸಹ ಎಲ್ಲ ಒಂದು ವಿಷಯಗಳಲ್ಲಿ ಸಪೋರ್ಟಿವ್ ಆಗಿದ್ರು. ಇನ್ನು ನನ್ನ ಒಂದು ಪ್ರಿಪರೇಷನ್ ಬಗ್ಗೆ ಹೇಳಬೇಕು ಅಂದ್ರೆ, ಎಕ್ಸಾಮ್ಗೆ ಪ್ರಿಪರೇಷನ್ ಅಂತ ಅಂದ್ರೆ ಏನು, ನಾನೇನು ಒಂದೇ ದಿನದಲ್ಲಿ 10 ಗಂಟೆ ಆ ರೀತಿ ಏನು ಸ್ಟ್ರೆಸ್ ತಗೊಂಡು ಓದಿಲ್ಲ. ಒಂದ್ ದಿನಕ್ಕೆ 3, 3:30, 4 ಗಂಟೆ ಮಾತ್ರ ಓದ್ತಿದ್ದೆ ಸೆಲ್ಫ್ ಸ್ಟಡಿ. ಅದನ್ನೇ ಡೈಲಿ ಫಾಲೋ ಮಾಡ್ತಿದ್ದೆ ಅಷ್ಟೇ. ಆಮೇಲೆ ಇನ್ನು ಕನ್ಸಿಸ್ಟೆನ್ಸಿ ಫಾಲೋ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಂದಿನ ಓದಿ ಇನ್ನೊಂದಿನ ಸುಮ್ಮನೆ ಕೂತ್ಕೊಳ್ಳೋದಕ್ಕಿಂತ ಪ್ರತಿದಿನಾನು ಆ ಒಂದು ಕನ್ಸಿಸ್ಟೆಂಟ್ ಆಗಿ ನಾವು ನಮ್ಮ ರುಟೀನ್ ಅನ್ನ ಫಾಲೋ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಹೆಲ್ತ್ ಅನ್ನು ಕೂಡ ಸರಿಯಾಗಿ ಇಟ್ಕೊಳ್ಬೇಕು. ಇನ್ನು ಮುಂದಿನದಾಗಿ ನನ್ನ ಫ್ಯೂಚರ್ ಬಗ್ಗೆ ಹೇಳಬೇಕು ಅಂದ್ರೆ, ಈಗ PU science ಮಾಡ್ಕೊಂಡು ಆಮೇಲೆ ಫ್ಯೂಚರ್ ಅಲ್ಲಿ IAS officer ಆಗ್ಬೇಕಂತ ಅನ್ಕೊಂಡೆ. ಅಂಕಿತಾ ಬಸಪ್ಪ.